ಎಲ್ಲ ದೇವ ಜನರಿಗೂ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮಗೆ ಒಳ್ಳೆ ಆರೋಗ್ಯ ಆಯಸ್ಸನ್ನು ಕೊಟ್ಟು ತನ್ನ ಮಾರ್ಗದಲ್ಲಿ, ತನ್ನ ಸುಚಿತ್ತದಲ್ಲಿ, ತನ್ನ ಆತ್ಮನ ಮುಖಾಂತರವಾಗಿ ನಿಮ್ಮ ನಡೆಸ್ತಾನೆಂಬುದಾಗಿ ಬಲವಾಗಿ ಕರ್ತನಲ್ಲಿ ನಂಬುವವನಾಗಿದ್ದೇನೆ. ನಾನು ಕ್ರಿಸ್ತನಲ್ಲಿ ಸೇವಕ Prasanna Kumar. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಕ್ಕಳೇ, ದೇವರು ಮಾನವನನ್ನು ಯಾಕೆ ಸೃಷ್ಟಿ ಮಾಡಿದ ಎಂಬುದಾಗಿ ನೋಡುವಾಗ, ದೇವರನ್ನ ಆರಾಧಿಸುವುದಕ್ಕೂ ದೇವರ ಸಮ್ಮುಖದಲ್ಲಿರುವುದಕ್ಕೂ ಮತ್ತೆ ದೇವರು ಹೇಗೆ ಪರಲೋಕವನ್ನು ಮತ್ತು ಸಮಸ್ತವನ್ನು ಆಳುವವನಾಗಿದ್ದಾನೋ ಹಾಗೆ ಮಾನವನು ಸಹ ಭೂಲೋಕದಲ್ಲಿ ಆಳ್ವಿಕೆ ಮಾಡುವವನಾಗಿರ್ಬೇಕಂಥೇಳಿ ಮಾನವನನ್ನು ದೇವರು ಸೃಷ್ಟಿ ಮಾಡಿ ಅದಕ್ಕೆ ನೇಮಿಸೋದನ್ನು ನಾವು ಆದಿಕಾಂಡ ಪುಸ್ತಕ 1ನೇ ಅಧ್ಯಾಯದ 27, 28ನೇ ವಚನದಲ್ಲಿ ನಾವು ನೋಡ್ತೇವೆ. ಅದಾದ ತರುವಾಯ ನಾವು ನೋಡ್ತೇವೆ ಏನಪ್ಪ ಅಂದರೆ, ಆದಿಕಾಂಡ ಪುಸ್ತಕ 3ನೇ ಅಧ್ಯಾಯದಲ್ಲಿ ಆದಾಮ್ ಮತ್ತು ಅವ್ವಳು ಸೈತಾನನ ಮಾತನ್ನ ಕೇಳಿ ಅವ್ರೇನ್ ಮಾಡ್ತಾರೆ, ತಮಗಿದ್ದಂಥ ಅಧಿಕಾರವನ್ನ ಸೈತಾನನಿಗೆ ಕೊಡೋದನ್ನ ನಾವು ನೋಡ್ತೇವೆ. ಲೂಕನ್ ಬರೆಸುವಾರ್ತೆ 4ನೇ ಅಧ್ಯಾಯದ 6ನೇ ವಚನದಲ್ಲಿ ಸೈತಾನ್ ಹೇಳ್ತಾನೆ, ಎಲ್ಲವೂ ನನಗೆ ಕೊಡಲ್ಪಟ್ಟಿದೆ ಎಂಬುದಾಗಿ. ಹಾಗೆ 2 ಕೊರಿಂಥದವರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯದ 4ನೇ ವಚನದಲ್ಲಿ ಸೈತಾನನು ಇಹಲೋಕದ ದೇವರು ಎಂಬುದಾಗಿ ಬರೆಯಲ್ಪಟ್ಟದೆ. ಜಾಗ್ರತೆ ಕೇಳಿಸ್ಕೊಳ್ರಿ, ಪ್ರತಿ ಮನುಷ್ಯನು ಸಹ ಪ್ರತಿ ಸಂಗತಿ ಸಹ ಸೈತಾನನ ದೊರೆತನಕ್ಕೆ ಈ ಲೋಕ ಹೋಗ್ಬಿಡ್ತು. ಹಾಗಾದ್ರೆ ಗಾಳಿ, ಬೆಳಕು ಮತ್ತೆ ಜೀವ ಇದೆಲ್ಲ ಅವನ ಅಧೀನಕ್ಕೆ ಹೋಯ್ತಾ? ಇಲ್ಲ, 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 ಇವೆಲ್ಲ ಹೋಗ್ಲಿಲ್ಲ. ದೇವರು ಗಾಳಿ ಕೊಡ್ತಾರೆ, ದೇವರು ಬೆಳಕನ್ನು ಕೊಡ್ತಾರೆ, ದೇವರು ಮಳೆ ಬೆಳೆಯನ್ನು ಕೊಡ್ತಾರೆ, ಇವೆಲ್ಲವನ್ನ ಕೊಡ್ತಾರೆ. ಇವುಗಳನ್ನ ತಕೊಂಡು ಉಪಯೋಗಿಸ್ಕೊಳ್ಳುವಂತ ಮನುಷ್ಯನನ್ನ, ಇವುಗಳನ್ನ ಉಪಯೋಗಿಸಿಕೊಳ್ಳುವಂತ ಮನುಷ್ಯನನ್ನ ಮತ್ತು ಈ ಲೋಕವನ್ನ ಅವನೇನ್ ಮಾಡ್ತಾನೆ, ಅಧಿಕಾರ ಮಾಡುವವನಾಗಿ ಸೈತಾನ್ ಆಗಿದ್ದಾನೆಂಬುದಾಗಿ ನಮಗೆ ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳ್ತದೆ. ನೀವು ಮತ್ತು ನಾನು, ನಾವೆಲ್ಲರೂ ಏನಾಗಿದ್ವಿ ಅಂದ್ರೆ, ಯೇಸು ಕ್ರಿಸ್ತ ನಂಬೋದಕ್ಕಿಂತ ಮೊದಲು ಸೈತಾನನಿಗೆ ಅಧೀನವಾಗಿದ್ವಿ ಅಂತೇಳಿ ಎಫೆಸದವರಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯದ 1ರಿಂದ 3ನೇ ವಚನ ತನಕ ನಾವು ನೋಡ್ಬೋದು. ಪ್ರಿಯ ದೇವ ಮಕ್ಕಳೇ, ಜಾಗ್ರತೆ ಕೇಳಿಸ್ಕೊಳ್ರಿ. ಈ ಲೋಕ ಕಂಪ್ಲೀಟ್ ಆಗಿ ಸೈತಾನನ ಕೈಗೆ ಹೋಗಿ ಸಂಪೂರ್ಣವಾಗಿ ಎಲ್ಲಾ ಜನರು ಸೈತಾನನ ಅಧೀನಕ್ಕೆ ಹೋದಾಗ, ಈಗ ಯೇಸುವನ್ನ ನಂಬಿದ ತರುವಾಯ ನಾನು ಮತ್ತು ನೀವು ಹೀಗೆ ಸೈತಾನ್ ಕೆಳಗಿದ್ದೇವ ನಾವಿವತ್ತು? ಪ್ರಿಯ ದೇವ ಮಗುವೇ, ಇವತ್ತು ನಾವು ಆಲೋಚಿಸ್ಲಿಕ್ಕಿರುವಂತ ವಿಷಯ ಏನಪ್ಪಾ ಅಂದ್ರೆ, ಸೈತಾನನಿಗೆ ನಿನ್ನ ಮೇಲೆ ಯಾವ ಅಧಿಕಾರ ಇಲ್ಲ.
ಸೈತಾನನಿಗೆ ನಿನ್ನ ಮೇಲೆ ಯಾವ ಅಧಿಕಾರವೂ ಇಲ್ಲ. ಹೇಗ್ ನಾವು ಹೇಳ್ಬೋದು ನಮ್ಮ ಮೇಲೆ ಸೈತಾನನಿಗೆ ಅಧಿಕಾರ ಇಲ್ಲ ಎಂಬುದಾಗಿ? ನಾನು ಹೇಳುವಂತ ಸ್ವಲ್ಪ ವಿಷಯಗಳ ಜಾಗ್ರತೆ ಕೇಳಿಸ್ಕೊಳ್ರಿ. ಕೊಲೊಸ್ಸೆದವರಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯದ 15ನೇ ವಚನದಲ್ಲಿ ನೋಡುವಾಗ ಯೇಸು ಕರ್ತನು ಸೈತಾನ್ನ ಸೋಲಿಸೋದನ್ನು ನೋಡ್ತೇವೆ. ಶಿಲುಬೆ ಮೇಲೆ ಯೇಸು ಕ್ರಿಸ್ತನು ಜಯೋತ್ಸವದೊಡನೆ ಜಯೋತ್ಸವ ಮಾಡುತ್ತಾನೋ ಅನ್ನುವ ಹಾಗೆ ಸೈತಾನನನ್ನ ಅಲ್ಲಿ ಸೋಲಿಸೋದನ್ನ ನಾವು ನೋಡ್ತೇವೆ. ಅಪೊಸ್ತಲರ ಕೃತ್ಯ 20ನೇ ಅಧ್ಯಾಯದ 28ನೇ ವಚನದಲ್ಲಿ ನಮ್ಮನ್ನ ಯೇಸು ಕ್ರಿಸ್ತನ ಏನ್ ಮಾಡಿದಾನಂದ್ರೆ ತನ್ನ ಸ್ವರಕ್ತದಿಂದ ನಮ್ಮನ್ನ ಕೊಂಡುಕೊಂಡಿದ್ದಾನಂತೆ. ಅಂದ್ರೆ ನಮ್ಮನ್ನ ನಾವು ಸೈತಾನನ ದಾಸತ್ವದಲ್ಲಿ, ಸೈತಾನನ ಅಧೀನದಲ್ಲಿದ್ದಾಗ, ನಮ್ಮನ್ನ ಬಿಡಿಸ್ಲಿಕ್ಕೆ ಬೇರೆ ಯಾವುದೂ ಇಲ್ಲದೆ ಇದ್ದಾಗ ತನ್ನ ಪ್ರಾಣವನ್ನ ಕೊಟ್ಟು, ತನ್ನ ಪ್ರಾಣದ ಮುಖಾಂತರವಾಗಿ ಆ ರಕ್ತವನ್ನ ಕ್ರಯವಾಗಿ ಕೊಟ್ಟು ನಮ್ಮನ್ನೇನ್ ಮಾಡಿದಾನಂತೆ, ಆತನ ಕೊಂಡ್ಕೊಂಡ್ಬಿಟ್ಟಿದ್ದಾನಂತೆ. ಈಗ ನಮ್ಮನ್ನ ಕೊಂಡ್ಕೊಂಡಿದ್ದಾನೆ ಅಂದ್ರೆ ಅದರ ಅರ್ಥ, ಈಗ ನಾವು ಒಂದು ವಸ್ತುವನ್ನು ಕೊಂಡ್ಕೊಂಡಿದ್ದೀವಿ ಅಂದ್ರೆ ಆ ವಸ್ತುವಿನ ಮೇಲೆ ಯಾರಿಗೆ ಅಧಿಕಾರ ಇರ್ತದೆ? ಕೊಂಡುಕೊಂಡವರಿಗೆ ಅಧಿಕಾರ ಇರ್ತದೆ. ಹಾಗಾದ್ರೆ ಯೇಸು ಕ್ರಿಸ್ತನದನ್ನ ಕೊಂಡುಕೊಂಡು ಅಂದ್ರೆ ಇನ್ನೊಬ್ಬರಿಗಿದ್ದಂಥ ಅಧಿಕಾರವನ್ನ ಇಲ್ಲದಂತೆ ಮಾಡಿ ಕೊಂಡುಕೊಂಡವನಿಗೆ ಅಧಿಕಾರ ಉಳ್ಳವನು ಎಂಬುದಾಗಿ ತೋರಿಸೋದಕ್ಕಾಗಿದೆ. ಪ್ರಿಯ ದೇವ ಮಗುವೇ, ಹಾಗಾದ್ರೆ ನಾವು ಯಾವ ಆತನ ಕೈಲಿದ್ವೋ, ಯಾವ ಸೈತಾನನ ಕೈಲಿದ್ವೋ ಅವನ ಕೈಯಿಂದ ನಮ್ಮನ್ನ ಬಿಡಿಸಿಕೊಂಡು ಅವನಿಗೆ ನಮ್ಮ ಮೇಲಿದ್ದಂಥ ಅಧಿಕಾರವನ್ನ ಇಲ್ಲದ ಹಾಗೆ ದೇವರು ಮಾಡಿಬಿಟ್ರು. ಹಾಗೆ ನಾವು ಲೂಕನ್ ಬರೆಸುವಾರ್ತೆ 10ನೇ ಅಧ್ಯಾಯದ 19ನೇ ವಚನಕ್ಕೆ ಹೋಗುವಾಗ ಸೈತಾನನು ಯಾವ ಯಾವ ಕೇಡು ನಮಗೆ ಮಾಡ್ಲಿಕ್ಕೆ ಆಗಲ್ಲ ಅಂತೇಳಿ ಸ್ಪಷ್ಟವಾಗಿ ಹೇಳಲ್ಪಟ್ಟದೆ. ಯೇಸು ಕ್ರಿಸ್ತನು ಸೈತಾನ್ನ ಸೋಲಿಸಿದ್ನು, ಯೇಸು ಕ್ರಿಸ್ತನು ತನ್ನ ರಕ್ತವನ್ನ ಕೊಟ್ಟು ನಮ್ಮನ್ನ ಕೊಂಡ್ಕೊಂಡಿದ್ದಾನೆ. ಅಂದ್ರೆ ಅವನಿಗೆ ಇನ್ನೆಂದಿಗೂ ಸಹ ನಮ್ಮ ಮೇಲೆ ಅಧಿಕಾರ ಇಲ್ಲ. ಮತ್ತೆ ಲೂಕನ್ ಬರೆಸುವಾರ್ತೆ 10:19 ಹೇಳ್ತದೆ ಏನಪ್ಪಾ ಅಂತ ಹೇಳಿದ್ರೆ, ಸೈತಾನನು ಯಾವ ಯಾವ ಕೇಡು ನಮಗೆ ಮಾಡ್ಲಿಕ್ಕೆ ಅಧಿಕಾರ ಇಲ್ಲ ಎಂಬುದಾಗಿ ಹೇಳಲ್ಪಡ್ತದೆ. ಪ್ರಿಯ ದೇವ ಮಗುವೆ, ಅಷ್ಟು ಮಾತ್ರವಲ್ಲ, 1 ಪೇತ್ರನು ಬರೆದ ಪತ್ರಿಕೆ 5ನೇ ಅಧ್ಯಾಯದ 8 ಮತ್ತು 9ನೇ ವಚನಕ್ಕೆ ಹೋಗುವಾಗ ಅಲ್ಲಿ ಹೇಳಲ್ಪಡ್ತೇನಪ್ಪ ಅಂದ್ರೆ, ಸೈತಾನ ಎದುರಿಸ್ರಿ ಅಂತೇಳಿ. ಅಂದ್ರೆ ಅವನನ್ನು ಎದುರಿಸುವಂತ ಸಾಮರ್ಥ್ಯ, ಬಲ ನಮಗೆ ಕೊಡಲ್ಪಟ್ಟದ. ಈಗ ನಾವು ಅವನಿಂದ ಎದುರಿಸಲ್ಪಡುವವರಲ್ಲ, ನಾವು ಅವನನ್ನು ಎದುರಿಸುವವರಾಗಿದ್ದೇವೆ, ನಾವು ಅವನಿಗೆ ಎದುರು ಬೀಳುವವರಾಗಿದ್ದೇವೆ, ನಾವು ಅವನಿಗೆ ಎದುರು ಬಿದ್ದು ನಿಲ್ಲುವವರಾಗಿದ್ದೇವೆ. ಹಾಗೆ ಯಾಕೋಬನು ಬರೆದ ಪತ್ರಿಕೆ 4ನೇ ಅಧ್ಯಾಯದ 7ನೇ ವಚನದಲ್ಲಿ ಹೇಳಲ್ಪಡ್ತದೆ, ದೇವರಿಗೆ ಒಳಗಾಗ್ರಿ, ಸೈತಾನ ಎದುರಿಸ್ರಿ, ಅವನು ನಿಮ್ಮನ್ನ ಬಿಟ್ಟು ಓಡಿ ಹೋಗುವನು. ಯಾರು ಓಡಿ ಹೋಗ್ತಾರೆ? ಭಯಪಟ್ಟವರೇ ಓಡಿ ಹೋಗ್ಲಿಕ್ಕೆ ಸಾಧ್ಯ. ಪ್ರಿಯ ದೇವ ಮಗುವೇ, ಜಾಗ್ರತೆ ಕೇಳಿಸ್ಕೊ, ಜಾಗ್ರತೆ ಕೇಳಿಸ್ಕೊ. ನಿನ್ನ ಮೇಲೆ ಇನ್ನೆಂದಿಗೂ ಸಹ ಸೈತಾನನಿಗೆ ಅಧಿಕಾರ ಇಲ್ಲವೇ ಇಲ್ಲ. ನಿನ್ನ ಮೇಲೆ ಸೈತಾನನಿಗೆ ಅಧಿಕಾರ ಇಲ್ಲವೇ ಇಲ್ಲ. ನೀನಿನ್ನೆಂದಿಗೂ ಸಹ ಸೈತಾನನಿಗೆ ಭಯಪಡಬೇಕಾದ ಅವಶ್ಯಕತೆ ಇಲ್ಲ.
ಸೈತಾನನು ಮಾಡುವಂತ ಕಾರ್ಯಗಳಿಗೆ ನೀನು ಭಯಪಡಬೇಕಾದ ಅವಶ್ಯಕತೆ ಇಲ್ಲ. ನೀನು ಸೈತಾನನ ಸಂಗತಿಗಳಿಗೆ ನೀನು ನಡಗಬೇಕಾದ ಅವಶ್ಯಕತೆ ಇಲ್ಲ. ಅವನು ಮಾಡುವಂತ ಲೋಕದ ಕಾರ್ಯಗಳಾಗಿರ್ಬೋದು, ಲೋಕದ ಮಾಟ ಮಂತ್ರದ ಶಕ್ತಿಗಳಾಗಿರ್ಬೋದು, ಲೋಕದ ಪಾಪದ ಶಕ್ತಿ ಆಗಿರ್ಬೋದು, ಲೋಕದಲ್ಲಿರುವಂತ ಯಾವುದೇ ಒಂದು ಕತ್ತಲೆಯ ಬಲ ಆಗಿರ್ಬೋದು, ಅವು ಯಾವಕ್ಕೂ ಸಹ ನೀನು ಭಯ ಪಡಬೇಕಾದ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಯೇಸು ಕ್ರಿಸ್ತನು ನಿಮ್ಮನ್ನ ಮತ್ತು ನನ್ನನ್ನ ತನ್ನ ರಕ್ತವನ್ನ ಕೊಟ್ಟು ನಮ್ಮನ್ನ ಕೊಂಡ್ಕೊಂಡ್ಬಿಟ್ಟಿದ್ದಾನೆ. ಏನಂತ ಹೇಳಿ ಆ ಕೊಂಡುಕೊಳ್ಳುವಿಕೆ ಏನನ್ನು ತೋರಿಸ್ತದೆ? ನಮ್ಮ ಮೇಲೆ ಮೊದಲು ಇನ್ನೊಬ್ಬನಿಗೆ ಅಧಿಕಾರ ಇತ್ತು, ಆ ಅಧಿಕಾರ ಇಲ್ಲದಂತೆ ಮಾಡಿ ನಮ್ಮನ್ನ ಆತನು ತಕ್ಕೊಂಡು ಆತನ ಏನ್ ಮಾಡಿದ್ದಾನಂದ್ರೆ ನನ್ನ ಮಕ್ಕಳಿನ ನನ್ನ ಅಧಿಕಾರದಲ್ಲಿರ್ತಾರೆ ಎಂಬುದಾಗಿ ಆತನು ಹೇಳುವವನಾಗಿದ್ದಾನೆ. ಹಾಗಾದ್ರೆ ನೀನು ಭಯಪಡೋದಾದ್ರೆ ದೇವರಿಗೆ ಮಾತ್ರ ಭಯಪಡುವವನು ಭಯಪಡುವವಳಾಗಿರ್ಬೇಕೆ ಹೊರತು ಸೈತಾನನಿಗಲ್ಲ. ಸೈತಾನನಿಗಾಗ್ಲಿ, ಸೈತಾನನ ಕಾರ್ಯಗಳಿಗಾಗ್ಲಿ, ಸೈತಾನನ ಸಂಗತಿಗಳಿಗಾಗ್ಲಿ ಯಾವುದಕ್ಕೂ ಭಯ ಪಡಬೇಕಾದ ಅವಶ್ಯಕತೆ ಇಲ್ಲವೇ ಇಲ್ಲ. ನೀವ್ ಹೇಳ್ಬೋದು, ಪಾಸ್ಟರ್ ಅವರೇ, ಹಾಗಾದ್ರೆ ನಾವು ಭಯ ಪಡಬಾರ್ದು ಅಂದ್ರೆ ಮತ್ತೆ ಸೈತಾನ್ ಈಗಲೂ ಸಹ ಎಲ್ಲೆಷ್ಟೋ ಕೆಲಸ ಮಾಡ್ತಾನಲ್ಲ, ನಮ್ಮ ಮೇಲೆ ಸೈತಾನ್ಗೆ ಅಧಿಕಾರ ಇಲ್ಲ ಅನ್ನೋದಾದ್ರೆ ನಮ್ಗೆ ಹಿಂಸೆ ಇದೆ ಅಲ್ಲ, ನಮ್ಗೆ ಹೋರಾಟಗಳಿದ್ದಾವಲ್ಲ, ನಮ್ಗೆ ಕಷ್ಟ ಇದ್ದಾವಲ್ಲ ಅಂತೇಳಿ ನೀವು ಹೇಳ್ಬೋದು. ಪ್ರಿಯ ದೇವ ಮಕ್ಕಳೇ, 1 ಪೇತ್ರನ ಪತ್ರಿಕೆ 5ನೇ ಅಧ್ಯಾಯದ 8-9ನೇ ವಚನದ ಪ್ರಕಾರವಾಗಿ ಅವನು ಗರ್ಜಿಸ್ತಾನೆ, ಗರ್ಜಿಸ್ತಾನೆ, ಗರ್ಜಿಸೋದು ಅವೆಲ್ಲ ಗರ್ಜನೆಗಳು, ಗರ್ಜನೆ ಮಾತ್ರ. ಆದ್ರಿಂದ ಅವು ನಿಮ್ಮ ಜೀವನದಲ್ಲಿ ಶಾಶ್ವತ ಅಲ್ಲವೇ ಅಲ್ಲ. ನೀವಿನ್ನ ಸೋಲ್ಬೇಕಾದ ಅವಶ್ಯಕತೆ ಇಲ್ಲ. ಅವನ್ನ ಎದುರಿಸ್ರಿ. ಅವನು ಒಂದು ವೇಳೆ ಹಿಂಸೆಯ ರೂಪದಲ್ಲಿ ಬರ್ಬೋದು, ಒಂದು ವೇಳೆ ಕಷ್ಟದ ರೂಪದಲ್ಲಿ ಬರ್ಬೋದು, ಒಂದು ವೇಳೆ ಪಾಪದ ರೂಪದಲ್ಲಿ ಬರ್ಬೋದು, ಒಂದು ವೇಳೆ ಸೋಲಿನ ರೂಪದಲ್ಲಿ ಬರ್ಬೋದು, ಒಂದು ವೇಳೆ ಆತ್ಮಿಕತೆ ಬಿಟ್ಟು ಹೋಗುವಂತ ರೂಪದಲ್ಲಿ ಬರ್ಬೋದು, ಸಾಲದ ರೂಪದಲ್ಲಿ ಬರ್ಬೋದು, ರೋಗದ ರೂಪದಲ್ಲಿ ಬರ್ಬೋದು, ಹೇಗಾದ್ರೂ ಮಾಡಿ ನಿನ್ನ ನಾಶ ಮಾಡಬೇಕು ಅನ್ನುವಂತ ನಾಶದ ರೂಪದಲ್ಲಿ ಬರ್ಬೋದು. ಏನ್ ಬೇಕಾದ್ರೂ ಅವನು ಹೇಗ್ ಬೇಕಾದ್ರೂ ಬರ್ಬೋದು. ಆದ್ರೆ ನೀನು ಅವನ್ನ ಎದುರಿಸು. ಯಾಕಂದ್ರೆ ನಿನ್ನ ಮೇಲೆ ಅವನಿಗೆ ಅಧಿಕಾರ ಇಲ್ಲ. ನೀನು ಇದನ್ನು ಸ್ಪಷ್ಟವಾಗಿ ತಿಳ್ಕೋ. ಸಾಸಿವೆ ಕಾಳಷ್ಟು ಸಹ ನಿನ್ನ ಮೇಲೆ ಸೈತಾನನಿಗೆ ಅಧಿಕಾರ ಇಲ್ಲವೇ ಇಲ್ಲ. ಮೇ ಬಿ ಅವನು ನಿನ್ನನ್ನು ಶೋಧಿಸೋದಾದ್ರೆ, ಮೇ ಬಿ ಅವನು ನಿನಗೆ ಸಮಸ್ಯೆಗಳು ತಂದು ಹಾಕೋದಾದ್ರೆ ಅದು ಕೇವಲ ದೇವರ ಅನುಮತಿಯಿಂದ ಮಾತ್ರವೇ. ದೇವರು ಪರ್ಮಿಷನ್ ಕೊಟ್ರೆ ಮಾತ್ರ ಅವನು ಅದನ್ನು ಮಾಡ್ಲಿಕ್ಕೆ ಸಾಧ್ಯ. ಅದು ಬಿಟ್ರೆ ಅವನಿಗೆ ಇನ್ನೆಷ್ಟು ಸಹ, ಇನ್ನೆಷ್ಟು ಇನ್ನೆಷ್ಟು ಸಾಸಿವೆ ಕಾಳಷ್ಟು ಸಹ ನಿನ್ನ ಮೇಲೆ ಅಧಿಕಾರ ಇಲ್ಲವೇ ಇಲ್ಲ. ನೀನು ಸಂಪೂರ್ಣವಾಗಿ ದೇವರ ಅಧಿಕಾರದಲ್ಲಿ ಉಳ್ಳವನು, ಉಳ್ಳವಳು. ಇನ್ನೂ ಸಹ ನೀನು ಸೈತಾನ ಅಧೀನವಾಗಿಲ್ಲ, ನೀನು ದೇವರಿಗೆ ಅಧೀನವಾಗಿದ್ದಿ. ನೀನು ದೇವರ ರಕ್ತ ಕೋಟೆಯಲ್ಲಿದ್ದಿ, ನೀನು ದೇವರ ಶರೀರದಲ್ಲಿ ಒದಗಿಸಲ್ಪಟ್ಟಿದ್ದಿ, ನೀನು ದೇವರ ಗಾಯಗಳಲ್ಲಿ ಒದಗಿಸಲ್ಪಟ್ಟಿದ್ದಿ, ನೀನು ದೇವರ ಹಸ್ತಗಳಲ್ಲಿ ಮುಷ್ಟಿಯಲ್ಲಿ ಇಡಲ್ಪಟ್ಟವನು, ಇಡಲ್ಪಟ್ಟವಳು ಆಗಿದ್ದಿ. ನೀನು ದೇವರಿಂದ ಆವರಿಸಲ್ಪಟ್ಟವನಾಗಿದ್ದಿ, ಆವರಿಸಲ್ಪಟ್ಟವಳಾಗಿದ್ದಿ. ಹಾಗಾಗಿ ಇನ್ನೆಂದಿಗೂ ಸಹ ನಿನ್ನ ಮೇಲೆ ಸೈತಾನನಿಗೆ ಅಧಿಕಾರ ಇಲ್ಲ. ಅವನಿಗೆ ಭಯ ಪಡಬೇಕಾದ ಅವಶ್ಯಕತೆ ಇಲ್ಲ. ಅವನ ಸಂಗತಿಗಳಿಗೆ ಸೋಲ್ಬೇಕಾದ ಅವಶ್ಯಕತೆ ಇಲ್ಲ. ಎದುರಿಸ್ರಿ.
ಎದುರಿಸ್ರಿ, ಸೈತಾನ ಎದುರಿಸ್ರಿ, ಸೈತಾನ ಎದುರಿಸ್ರಿ. ಸೈತಾನ ನೀನು ಎದುರಿಸುವಷ್ಟು ಕಾಲ ಅವನು ಅಡ್ಕೊಂಡಿರ್ತಾನೆ. ನೀನು ಅವನಿಗೆ ಭಯಪಡುವಷ್ಟು ಕಾಲ ಅವನು ಎದ್ದು ನಿನ್ನ ಮೇಲೆ ತಲೆ ಮೇಲೆ ಹತ್ತಿ ಕುತ್ಕೊಂಡೇ ಇರ್ತಾನೆ. ಹಾಗಾದ್ರೆ ಅವನ್ನ ಎದುರಿಸಿ ಕಾಲ್ ಕೆಳಗೆ ಹಾಕೊಳ್ತೀಯೋ, ಸೈತಾನ ಎದುರಿಸಿ ಕಾಲ್ ಕೆಳಗೆ ಹಾಕೊಳ್ತೀಯೋ, ಸೈತಾನನ್ನ ಎದುರಿಸದೆ ತಲೆ ಮೇಲೆ ಇಟ್ಕೊಳ್ತೀಯೋ, ನೀನೇ ಆಲೋಚನೆ ಮಾಡಿ. ಯಾಕಂದ್ರೆ ಎರಡು ನಿನ್ನ ಕೈಲಿದೆ. ಯಾಕಂದ್ರೆ ಯೇಸು ಕ್ರಿಸ್ತನು ಅವನ್ನ ಸೋಲಿಸ್ಬಿಟ್ಟಿದ್ದಾನೆ. ಅವನ ಬಲಗಳೆಲ್ಲ ಮುಗಿದು ಹೋಗ್ಬಿಟ್ಟಿದೆ. ಅವನ ಆಯುಧಗಳು ಶರಣಾಗಿದ್ದಾವೆ. ಅವನ ಬಲವೆಲ್ಲ ಮಂಡಿ ಊರಿ ಕೂತ್ಕೊಂಡಿದೆ. ಇನ್ನೆಂದಿಗೂ ಸಹ ಮರಣವೇ ನಿನ್ನ ಬಲ ಇನ್ನ ಸಲ್ಲದು. ಇನ್ನ ಯಾವ ಸಂಗತಿಗಳು ಸಹ ನಿನ್ನ ಮೇಲೆ ಬರದು. ಮಧ್ಯಾಹ್ನಕ್ಕೆ ಹಾರಿ ಬರುವಂತ ಬಾಣಕ್ಕೂ, ಕತ್ತಲೆಯಲ್ಲಿ ಉಂಟಾಗುವಂತ ಅಪಾಯಗಳಿಗೂ, ಕಾರ್ಗತ್ತಲಿಗೂ, ಯಾವುದಕ್ಕೂ ನೀನು ಭಯಪಡಬೇಕಾದ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನೀನು ಸಂಪೂರ್ಣವಾಗಿ ದೇವರ ಅಧೀನದಲ್ಲಿರುವಂತ ದೇವರ ಮಗನು ಮಗಳು ನೀನಾಗಿದ್ದಿ. ಇದನ್ನ ಮರಿಲೇಬೇಡ. ಬನ್ನಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿ ಉಳ್ಳ ಸ್ವರ್ಗೀಯ ತಂದೆ ಆದ ದೇವರೇ, ನಿನ್ನ ವಾಕ್ಯದ ಮುಖಾಂತರ ನಿನ್ನ ಜನರಿಗೆ ನೀನು ಮಾತಾಡಿದ ದೇವರೇ, ನಿನ್ನ ಜನರನ್ನ ಆಶೀರ್ವದಿಸು ದೇವ. ನಿನ್ನ ಜನರು ಬಲವುಳ್ಳವರಾಗಿರ್ಲಿ ಕರ್ತನೆ. ಸೈತಾನ್ನ ಎದುರಿಸುವಂತ, ಸೈತಾನ್ನ ತುಳಿಯುವಂತ, ಸೈತಾನ್ನ ತುಳಿದು ಎದ್ದೇಳುವಂತ, ಅವನನ್ನ ನಾಶಗೊಳಿಸುವಂತ, ಅವನ ಕಾರ್ಯಗಳನ್ನ, ಅವನನ್ನು ನಾಶ ಮಾಡಲಿಕ್ಕೆ ನಮಗೆ ಆಗದೆ ಹೋದ್ರು ಸಹ ಅವನ ಕಾರ್ಯಗಳನ್ನು ನಾಶಗೊಳಿಸುವಂತ, ಅವನ ಆಲೋಚನೆಗಳು ಇಲ್ಲದಂತೆ ಮಾಡುವಂತ ರೀತಿಯಲ್ಲಿ ನಿನ್ನ ಮಕ್ಕಳನ್ನ ಬಲಪಡಿಸು ಪವಿತ್ರಾತ್ಮನೇ. ನಿನ್ನ ಮಕ್ಕಳನ್ನ ಬಲಪಡಿಸು ಪವಿತ್ರಾತ್ಮನೇ. ನಿನ್ನ ಮಕ್ಕಳನ್ನ ಬಲವಾಗಿ ನಿಲ್ಲಿಸು ಪವಿತ್ರಾತ್ಮನೇ. ನಿನ್ನ ಮಕ್ಕಳು ಎಲ್ಲಾದ್ರ ಮೇಲೆ ಜಯ ಹೊಂದಿ, ಸೈತಾನನ ಮೇಲೆ ಜಯ ಹೊಂದಿ, ಸಮಸ್ತದಲ್ಲಿಯೂ ಸಹ ಜಯ ಹೊಂದಿ ಜೀವಿಸುವಂತೆ ಸಹಾಯ ಮಾಡು. ನೀನು ಹಾಗೆ ಮಾಡಿದ್ದಕ್ಕಾಗಿ ನಿನಗೆ ವಂದಿಸುತ್ತಾ ಯೇಸು ಕರ್ತನ ಹೆಸರಿನಲ್ಲಿ ಬೇಡ್ತೇವೆ ಪರಲೋಕದ ತಂದೆ. ಆಮೇನ್, ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ ಲಾರ್ಡ್. ದೇವರು ನಿಮ್ಮನ್ನ ಆಶೀರ್ವದಿಸಲಿ.